Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ C&R ರೂಲ್ಗೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಎಲ್ಲಾ ನೇಮಕಾತಿಗಳಿಗೆ ಹೈಕೋರ್ಟ್ ತಡೆಯನ್ನ ನೀಡಿದೆ, ಮಧ್ಯಂತರ ತಡೆಯನ್ನ ನೀಡಿದೆ. ಆ ವಿಷಯದ ಕುರಿತು, ಅದ್ರ ಜೊತೆಗೆ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಇದೆ. ಈ ಮೂರು ವಿಷಯಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, C&R ರೂಲ್ಗೆ ಸಂಬಂಧಪಟ್ಟ ಹಾಗೆ ಅವ್ರಿಗೂ ಕೂಡ ಏನ್ ತಿದ್ದುಪಡಿ ಆಗಿದೆ ಅನ್ನೋದು ಅವ್ರಿಗೂ ಕೂಡ ಮಾಹಿತಿ ಇರಬೇಕು. ಅಟ್ ಪ್ರೆಸೆಂಟ್ ಅಲ್ಲಿ ಏನ್ ಸಿಚುವೇಶನ್ ನಡೀತಾ ಇದೆ ಅನ್ನೋದು ಆಸ್ ಅ ಆಸ್ಪಿರೆಂಟ್ ಅವ್ರಿಗೂ ಕೂಡ ಗೊತ್ತಿರಬೇಕು. ಹಾಗಾಗಿ ಎಲ್ಲಾ ಕಡೆ ಈ ವಿಡಿಯೋನ ಶೇರ್ ಮಾಡಿ, ವಾಟ್ಸ್ಆಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ವಿಡಿಯೋನ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ಎಂಡ್ ವರ್ಗೂ ನೋಡಿದಾದ್ಮೇಲೆ ಡೌಟ್ಸ್ ಗಳಿದ್ರೆ ಆ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂತಹ ಪ್ರಯತ್ನವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮೊಟ್ಟ ಮೊದಲಿಗೆ C&R ರೂಲ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಾದ್ರೆ, ಗವರ್ಮೆಂಟ್ ಆಫ್ ಕರ್ನಾಟಕ 16ನೇ ತಾರೀಕಿಗೆ, ಯಾವಾಗ 16/10/2025ಕ್ಕೆ ಒಂದು ನೋಟಿಫಿಕೇಶನ್ ಅನ್ನ ಹೊರಡಿಸ್ತು. ಅಂದ್ರೆ ರಾಜ್ಯಪತ್ರ, ಅದನ್ನ ನಾವು ಗೆಜೆಟ್ ಅಂತ ಏನ್ ಕರಿತೀವಿ, ಆ ಗೆಜೆಟ್ ಅನ್ನ ಹೊರಡಿಸಿದೆ. ಆ ಗೆಜೆಟ್ ಅಲ್ಲಿ ಇರ್ತಕ್ಕಂತಹ ಮಾಹಿತಿಯನ್ನ ನೋಡಿದ್ರೆ ತುಂಬಾ ಶಾಕ್ ಆಗತ್ತೆ. ಯಾಕೆ ಈ ರೀತಿ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಆ ಮಾಹಿತಿಯನ್ನ ತಿಳ್ಕೊಂಡ್ರೆ ನೆಕ್ಸ್ಟ್ ಬರ್ತಕ್ಕಂತಹ ಅಭ್ಯರ್ಥಿಗಳಿಗೆ, ಏನ್ ಟೀಚರ್ಸ್ ಆಗ್ಬೇಕಂತ ಇದ್ದೀರಿ ಅಂತಹ ಅಭ್ಯರ್ಥಿಗಳಿಗೆ ಇದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲಿ ಏಡೆಡ್ ಸ್ಕೂಲ್ಗಳಲ್ಲಿ ವರ್ಕ್ ಮಾಡುವಂತಹ, ಮಾಡಬೇಕು ಅನ್ನುವಂತಹ ಅಭ್ಯರ್ಥಿಗಳಿಗೆ ಸ್ವಲ್ಪ ವಿಚಾರ ಮಾಡುವಂತಹ ನ್ಯೂಸ್ ಆಗಿರುತ್ತೆ. ಅದಕ್ಕೋಸ್ಕರನೇ ಪೂರ್ತಿಯಾಗಿ ದಯವಿಟ್ಟು ಮೊದಲು ವಿಡಿಯೋ ನೋಡಿ. ಸೊ C&R rule ಅಂದ್ರೆ ಗೆಜೆಟ್ ಅನ್ನು ಹೊರಡಿಸಿದ್ದಾರೆ 16ನೇ ತಾರೀಕಿಗೆ. ಸೊ ಅದರಲ್ಲಿ ಏನಿದೆ, ಮುಖ್ಯವಾದಂತಹ ಮಾಹಿತಿ ಏನಿದೆ ಅಂತ ನೋಡೋದಾದ್ರೆ, NCTE ಅಂದ್ರೆ ನ್ಯಾಷನಲ್ ಕೌನ್ಸಿಲ್ ಫಾರ್ ಟೀಚರ್ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಏನ್ ಮಾರ್ಗಸೂಚಿಗಳಿದಾವೆ, ಆ ಮಾರ್ಗಸೂಚಿಯಲ್ಲಿ ತಿಳಿಸಿರ್ತಕ್ಕಂತಹ ಅಥವಾ ನಿಗದಿಪಡಿಸಿರ್ತಕ್ಕಂತಹ ನಿಯಮಗಳಿಗೆ ಅನುಗುಣವಾಗಿ ನಾವು ಈ C&R rule ಅನ್ನ ತಿದ್ದುಪಡಿ ಮಾಡಿದೀವಿ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಏನ್ ಹೇಳ್ತಾ ಇದೆ, ನಿಮ್ಗೆ ಲಾಸ್ಟ್ ಟೈಮ್ ನೋಡಿರ್ಬೋದು ನೀವು, ಏನಂತ ಬಂದಿತ್ತು, ಒಂದು ಏನು NCTE ವತಿಯಿಂದ ಒಂದು ಗೈಡ್ಲೈನ್ಸ್ ಬಂದಿತ್ತು. ಏನಂತ ಹೇಳಿದ್ರೆ, ನಾವ್ ಈ ಸರಿ ನಾಲ್ಕು ಏನು CTETಗಳನ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ. ಒಂದು ಬಾಲ್ವಾಡಿ ಅಂದ್ರೆ ಏನು ಪ್ರೀ ಪ್ರೈಮರಿ ಅಂತ ಇರತ್ತಲ್ವಾ, ಅಲ್ಲಿ ಒಂದು ಪೇಪರ್ ಅನ್ನ ಕಂಡಕ್ಟ್ ಮಾಡ್ತೀವಿ, 1 ಟು 5ಗೆ ಒಂದು, 6 ಟು 8ಗೆ ಒಂದು, ಆಮೇಲೆ ಹೈಸ್ಕೂಲ್ಗೆ ಒಂದು ಪೇಪರ್ ಅನ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ನಾಲ್ಕು CTETಗಳನ್ನ ಜಾರಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿದ್ರು. ಅಂತಹ ಎಲ್ಲಾ ನಿಯಮಗಳನ್ನ ಅಳವಡಿಸಿಕೊಂಡು, ಆಮೇಲೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಂತ ಹೇಳಿದ್ರೆ, ಇದರಲ್ಲಿ ಈಗ ಲಾಸ್ಟ್ ಟೈಮ್ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತಲ್ವಾ, ಎಲ್ಲಾ ಶಿಕ್ಷಕರಿಗೂ ಕೂಡ TET ಅನ್ನುವುದು ಕಡ್ಡಾಯ ಅಂತ ಹೇಳಿ, ಆ ನಿಯಮವನ್ನ ಈ C&R rule ಅಲ್ಲಿ ಕ್ಲಿಯರ್ ಕಟ್ ಆಗಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ನಾನು ನಿಮ್ಗೆ ಅದನ್ನ ತಿಳಿಸ್ಕೊಡ್ತೇನೆ ಇವಾಗ ಏನಂತ ಹೇಳಿ. ಸೊ ಈ NCTE ಗೆ ಸಂಬಂಧಪಟ್ಟಂತಹ ಏನು ಮಾರ್ಗಸೂಚಿಗಳಲ್ಲ, ಅವುಗಳನ್ನ ಒಳಗೊಂಡಂತೆ ಮತ್ತು ಸುಪ್ರೀಂ ಕೋರ್ಟ್ನ ಆರ್ಡರ್ನ ಒಳಗೊಂಡಂತೆ ತಿದ್ದುಪಡಿ ಮಾಡಿದ್ದಾರೆ. ಈಗಲೇ ಒಂದು ವಿಷಯನ ಕ್ಲಾರಿಫೈ ಮಾಡ್ಬಿಡ್ತೀನಿ. ಈ C&R rule in service ಅಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳಿಗೆ, ಅಂದ್ರೆ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ C&R rule ಆಗಿರುತ್ತೆ. ಇನ್ನ ಏನ್ ಶಿಕ್ಷಕರಾಗಬೇಕು ಅಂತ ಹೇಳಿ ಅಭ್ಯರ್ಥಿಗಳು ತಯಾರಿಯನ್ನ ನಡೆಸ್ತಾ ಇದ್ದೀರಿ, ಅಂತವರಿಗೆ ಇದು ಸಂಬಂಧಪಡೋದಿಲ್ಲ. ಆದ್ರೆ ಇಂಡೈರೆಕ್ಟ್ ಆಗಿ ಇದು ಅವರ ಮೇಲೆ ಪರಿಣಾಮವನ್ನ ಬೀರುತ್ತೆ, ನಿಯಮಗಳು ಕೂಡ ಪರಿಣಾಮವನ್ನ ಬೀರ್ತವೆ. ಸೊ ಅದು ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ದಿನ ಏನಿತ್ತು, 1 ಟು 5ಗೆ ಟೀಚ್ ಮಾಡಬೇಕು ಅಂತ ಹೇಳಿದ್ರೆ PUC plus ಏನು D.Ed ಆಗಿರ್ಬೇಕು, ಅಥವಾ ಅದ್ರ ಮೊದಲು TCH ಅಂತ ಕರಿತಾ ಇದ್ರು. PUC TCH ಆಗಿತ್ತು ಅಂತ ಹೇಳಿದ್ರೆ 1 ಟು 5ಗೆ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ರು. ಸೊ ಹಿಂಗ್ ಅಪಾಯಿಂಟ್ ಆಗಿರ್ತಕ್ಕಂತಹ ಅಭ್ಯರ್ಥಿಗಳು ಈಗ 6 ಟು 8ಗೆ, 1ರಿಂದ 5ನೇ ತರಗತಿಗೆ ಅಪಾಯಿಂಟ್ ಆಗಿರ್ತಕ್ಕಂತಹ ಶಿಕ್ಷಕರು ಒಂದಷ್ಟು ಸರ್ವಿಸ್ ಅನ್ನ ಮಾಡಿದಾದ್ಮೇಲೆ 6 ಟು 8ಗೆ ಬಡ್ತಿಯನ್ನ ಹೊಂದಬೇಕು, ಪ್ರಮೋಷನ್ ಅನ್ನ ತಗೋಬೇಕು. ಹಂಗ ಪ್ರಮೋಷನ್ ತಗೋಬೇಕು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಏನ್ ಆರ್ಡರ್ ಮಾಡಿದೆ? TET pass ಮಾಡಿರ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿತ್ತು. ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ತಾರೋ ಇಲ್ವೋ ಅನ್ನೋದು ಒಂದು ದೊಡ್ಡ ಗೊಂದಲ ಇತ್ತು. ಈಗ ಈ C&R rule ಅಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, D.Ed ಆಗಿರ್ತಕ್ಕಂತಹ ಅಭ್ಯರ್ಥಿಗಳು, ಅಂದ್ರೆ ಶಿಕ್ಷಕರು, 1 ಟು 5th ಅಲ್ಲಿ ವರ್ಕ್ ಮಾಡುವಂತವ್ರು, ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥವ್ರು, ಮುಂದೆ ಇದು D.Ed ಅಥವಾ TCH, ನಾನು D.Ed ಅಷ್ಟೇ ಬರ್ದಿದ್ದೀನಿ, ನೀವು ಮೊದಲು TCH ಅಂತಲೂ ಕೂಡ ಕರಿತಾ ಇದ್ರು. ಇದನ್ನ ಮುಗಿಸ್ಕೊಂಡ ಮುಂದೆ ಏನಾದ್ರು ಅವರು ಡಿಗ್ರಿ ಮಾಡ್ಕೊಂಡಿದ್ರ, ಡಿಗ್ರಿ ಮಾಡ್ಕೊಂಡು ಅಷ್ಟ ಕುಂತ್ರ ನಡೆಯಂಗಿಲ್ಲ. ಪ್ಲಸ್ ಅವ್ರಿಗೆ ಏನಾಗಿರ್ಬೇಕು? TET paper 2 qualify ಆಗಿರ್ಬೇಕು. ಹಂಗ ಕ್ವಾಲಿಫೈ ಆಗಿದ್ರ ಮಾತ್ರ, ಆ TET paper 2 qualify ಮಾಡಿದ್ರೆ ಮಾತ್ರ 6 ಟು 8ಗೆ ಬೋಧಿಸಲು ಅರ್ಹರಾಗಿರುತ್ತಾರೆ. ಈ C&R rule ಅಲ್ಲಿ ಈ ಪಾಯಿಂಟ್ ಕ್ಲಿಯರ್ ಕಟ್ ಇದೆ. ಬಟ್ ಇದು 6 ಟು 7th ಅಂತ ಕೊಟ್ಟಿದ್ದಾರೆ ಅವರು, ಅದನ್ನ 8th ಅಂತ ಮಾಡ್ಕೋಬೇಕು. 6 ಟು 8th ವರೆಗೂ ಬೋಧಿಸಲು ಅರ್ಹರಾಗಿರ್ತಾರೆ. ಅದು TET paper 1, paper 2 mention ಮಾಡಿಲ್ಲ. ಅದನ್ನ ನಿಮ್ಗೆ ತೋರಿಸ್ತಾ ಇದೀನಲ್ವಾ, ಅದರಲ್ಲಿ ಪೇಪರ್ 1, ಪೇಪರ್ 2 ಅಂತ ಮೆನ್ಷನ್ ಮಾಡಿಲ್ಲ. ಬಟ್ ನಿಮ್ಗೆಲ್ಲ ಗೊತ್ತಿದೆ ಈಗ, ಏನು 6 ಟು 8ಕ್ಕೆ ನಾವು ಟೀಚ್ ಮಾಡ್ಬೇಕು ಅಂತ ಹೇಳಿದ್ರೆ ಪೇಪರ್ 2ನೇ ಕ್ವಾಲಿಫೈ ಮಾಡ್ಬೇಕು. D.Ed ಅಥವಾ TCH ಮುಗಿಸ್ಕೊಂಡು ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡು TET paper 2 qualify ಮಾಡಿದ್ರೆ ಮಾತ್ರ 6 ಟು 8 ಬೋಧಿಸಲು ಅರ್ಹರಾಗಿರುತ್ತಾರೆ. ಅಂತವರಿಗೆ ಮಾತ್ರ ಬಡ್ತಿಯನ್ನ ಕೊಡಬೇಕು ಅಂತ ಹೇಳಿ C&R rule ಹೇಳ್ತಾ ಇದೆ. ಹಾಗಿದ್ರೆ ಏನಾದ್ರೂ ಡಿಗ್ರಿ ಮುಗಿಸ್ಕೊಳ್ಳೋದೇನ ಅಥವಾ ಡಿಗ್ರಿ ಮುಗಿಸ್ಕೊಂಡಿದ್ರು ಕೂಡ ಪೇಪರ್ 2 ಕ್ವಾಲಿಫೈ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಬಡ್ತಿ ಹೊಂದಲಿಕ್ಕೆ ಅವಕಾಶ ಇಲ್ಲ. ಇದು ಮತ್ತು ಬೇಜಾರಾಗುವಂತಹ ಸಂಗತಿಯೇ. ಯಾಕಂದ್ರೆ ಎಷ್ಟೋ ವರ್ಷಗಳ ಕಾಲ ಸರ್ವಿಸ್ ಅನ್ನ ಮಾಡಿರ್ತಕ್ಕಂತಹ ಶಿಕ್ಷಕರು ಈಗ ಮತ್ತೆ TET ಅನ್ನ ಕ್ವಾಲಿಫೈ ಮಾಡೋದು ಅನಿವಾರ್ಯತೆ ಅಂತೇಳಿ C&R rule ಅಲ್ಲಿ ಹೇಳ್ತಾ ಇದ್ದಾರೆ. ಇದು ಸುಪ್ರೀಂ ಕೋರ್ಟ್ನ ಪೂರ್ತಿಯಾದಂತಹ ಇಂಪ್ಲಿಮೆಂಟ್ ಆಗಿರುತ್ತೆ. ಇಲ್ಲಿ ನಾನು ಹೇಳಿದೆ ಈಗ ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೆ ಅಂತ ಹೇಳಿ. ಇನ್ನ ತಯಾರಿ ನಡೆಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಹೆಂಗೆ ಎಫೆಕ್ಟ್ ಬೀಳ್ತತೆ ಅಂತ ಹೇಳಿದ್ರೆ, ಏಡೆಡ್ ಸ್ಕೂಲಿಗೆ ಏನಾದ್ರೂ ನೀವು ಜಾಯಿನ್ ಆಗ್ಬೇಕು ಅಂತ ಏನು ಅದಿರಲ್ಲ, ಅಂತವರಿಗೂ ಕೂಡ TET ಅನ್ನ ಕಡ್ಡಾಯವಾಗಿ ಮಾಡಬಹುದು. ಯಾಕಂದ್ರೆ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಯಾರಂದ್ರೆ ನೆಕ್ಸ್ಟ್ ಅದು ಕೂಡ ಆ C&R rule ಅನ್ನ ಬಿಟ್ಟಾಗ್ಲೂ ಕೂಡ ಅಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಯಾರೆಲ್ಲ ಹೈಸ್ಕೂಲಿಗೆ ಹೋಗ್ಬೇಕಂತ ಇದ್ದೀರಿ, ಅಂತವ್ರಿಗೂ ಕೂಡ TET ಅನ್ನ ಕಡ್ಡಾಯ ಮಾಡುವಂತಹ ಸಾಧ್ಯತೆ ಇರುತ್ತೆ. ಆ C&R rule ಬಿಟ್ಟಾಗ ಬರುವಂತಹ 100% ಬರುವಂತಹ ಸಾಧ್ಯತೆ ಇದೆ ಅಂತ ನಾವು ಗೆಸ್ ಮಾಡಬಹುದು. ಇದನ್ನ ನೋಡಿ ಅದನ್ನ ಗೆಸ್ ಮಾಡಬಹುದು. ಇನ್ನ ಈ C&R rule ಅನ್ನ ಹೊರಡಿಸಿದ್ಯಾವಾಗ? 16-10-2025ಕ್ಕೆ. ಈ C&R ರೂಲ್ಗೆ ನಿಮ್ದು ಏನಾದ್ರೂ ಆಕ್ಷೇಪಣೆಗಳಿದ್ರೆ ಅಥವಾ ನಿಮ್ದು ಏನಾದ್ರೂ ಸಲಹೆಗಳಿದ್ದು ಅಂತ ಹೇಳಿದ್ರೆ, ಪ್ರಕಟಣೆಗೊಂಡ 15 ದಿನದ ಒಳಗಾಗಿ, ಅಂದ್ರೆ ಇದು ಪ್ರಕಟಣೆಗೊಂಡ 15 ದಿನದ ಒಳಗಾಗಿ ನೀವು ಅದನ್ನ ಸಲ್ಲಿಸಬಹುದು. ಏನಾದ್ರೂ ನಿಮ್ದು ಏನು ಅಬ್ಜೆಕ್ಷನ್ ಇದ್ರೆ, whatever the objection you have and whatever the suggestion you have, you can proceed within the 15 days. 15 ದಿನದಲ್ಲಿ ಮಾತ್ರ ಆ ಆಕ್ಷೇಪಣೆಗಳನ್ನ ಮತ್ತು ಸಲಹೆಗಳನ್ನ ಸಲ್ಲಿಸಬೇಕಾಗಿ ವಿನಂತಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಇದನ್ನ ಆಮೇಲೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇದು ಕೋರ್ಟಿನ ತೀರ್ಪು ಮತ್ತೇನಾದ್ರೂ ಬೇರೆ ಬಂದ್ರೆ, ಈಗ ಆಲ್ರೆಡಿ ಏಕಸದಸ್ಯ ಪೀಠ ಎಲ್ಲಾ ಶಿಕ್ಷಕರಿಗೂ ಕೂಡ TET ಕಡ್ಡಾಯ ಅಂತ ಹೊರಡಿಸಿತ್ತು. ಅದನ್ನ ಹೈ ಬೆಂಚ್ಗೆ ಕಳಿಸ್ತೀವಿ ಅಂತ ಹೇಳಿ ಮಾತನಾಡಿದ್ರು. ಹಂಗೇನಾದ್ರೂ ಹೈ ಬೆಂಚ್ ಇಂದ ಮತ್ತೆ ಏನಾದ್ರೂ ಚೇಂಜಸ್ಗಳಾದ್ರೆ ಆ ಚೇಂಜಸ್ಗಳಿಗೂ ಕೂಡ ಇದು ಒಳಪಟ್ಟಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಹೇಳುವುದಿಷ್ಟೇ, TET ಅನ್ನುವುದು ಕಡ್ಡಾಯ ಮಾಡಿದ್ದಾರೆ. ಇನ್ ಸರ್ವಿಸ್ ಅಲ್ಲಿ ಇರ್ತಕ್ಕಂಥವರಿಗೆ ಬಡ್ತಿ ಬೇಕು ಅಥವಾ ಪ್ರಮೋಷನ್ ಬೇಕು ಅಂತ ಹೇಳಿದ್ರೆ you should have to qualify TET paper 2, paper 2ನ್ನ ಅವರು ಕ್ವಾಲಿಫೈ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಗಮನವಹಿಸಿ. ಇನ್ನು ಯಾರೆಲ್ಲ ಪ್ರಿಪರೇಷನ್ ನಡೆಸ್ತಾ ಇದ್ರಿ ಅವರು ಕೂಡ ಸ್ವಲ್ಪ ಗಮನವಹಿಸಿ. ಇದು C&R ರೂಲ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಆಯ್ತು. ಸೊ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಅದೇನಂತ ಹೇಳಿದ್ರೆ, ಎಲ್ಲಾ ನೇಮಕಾತಿಗಳಿಗೆ ಮಧ್ಯಂತರ ತಡೆಯನ್ನ ಹೈಕೋರ್ಟ್ ನೀಡಿದೆ. ಸರ್, ಯಾಕೆ ಈ ಮಧ್ಯಂತರ ತಡೆ ನೀಡಿತು, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳಿದ್ರೆ, ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಹೈಕೋರ್ಟ್ ತಡೆಯನ್ನ ನೀಡೈತಿ. ಏನ್ ನಾವು ಒಳ ಮೀಸಲಾತಿ ಜಾರಿಯಾಗಿತ್ತಲ್ವಾ, ಅದರಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತೀವಿ. A category, B category, C category ಅಂತ ಹೇಳಿ. SC ಅಲ್ಲಿ, SC ಜಾತಿಯಲ್ಲಿ ಮೂರು ಕೆಟಗರಿಗಳನ್ನ ಮಾಡಿ ಮೀಸಲಾತಿಯನ್ನ ಮಾಡಿದ್ರು ಅಥವಾ ಹಂಚಿಕೆಯನ್ನ ಮಾಡಿದ್ರು. ಸೊ ಅಂತಹ ಮೀಸಲಾತಿಯಲ್ಲಿ ಒಂದು ಸಮುದಾಯದವರು ನಮಗೆ ಈ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ, ಯಾರವರು, ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯದಿಂದ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. 10 ಜನ ಸೇರಿ ನಮಗೆ ಒಳ ಮೀಸಲಾತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ಮೀಸಲಾತಿ ಸಿಕ್ಕಿಲ್ಲ ಅಂತ ಹೇಳಿ, ಅನ್ಯಾಯ ಆಗಿದೆ ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಈ ಅರ್ಜಿಯನ್ನ ವಿಚಾರಣೆ ಮಾಡಿದಂತಹ ಕೋರ್ಟು ಸ್ವಲ್ಪ ಹೊತ್ತಿನವರೆಗೂ, ಅಂದ್ರೆ ಮಧ್ಯಂತರ ತಡೆಯನ್ನ ಎಲ್ಲಾ ವಿಧವಾದಂತಹ ನೇಮಕಾತಿಗಳಿಗೆ ತಡೆಯನ್ನ ನೀಡಿ ಘೋಷಣೆ ಮಾಡಿದೆ. ಹಾಗಿದ್ರೆ 2 ವಾರಗಳಲ್ಲಿ ಆಕ್ಷೇಪ ಸಲ್ಲಿಸಲಿಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದೆ. ಬೇರೆ ಬೇರೆ ಇಲಾಖೆಗಳೇನಿದಾವಲ್ವಾ, ಅಲ್ಪಸಂಖ್ಯಾತರ ಇಲಾಖೆ ಆಗಿರ್ಬೋದು, ಹಿಂದುಳಿದ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಈ ರೀತಿಯಾದಂತಹ ಇಲಾಖೆಗಳಿಗೆ 2 ವಾರದೊಳಗೆ ಆಕ್ಷೇಪಗಳಿದ್ರೆ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಎಲ್ಲಾ ಆಕ್ಷೇಪಗಳನ್ನ ನೋಡ್ಕೊಂಡಾದ್ಮೇಲೆ ಅಂತಿಮವಾಗಿ ನವೆಂಬರ್ 13ಕ್ಕೆ ವಿಚಾರಣೆಯನ್ನ ನಿಗದಿಪಡಿಸಲಾಗಿದೆ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ನವೆಂಬರ್ 13ಕ್ಕ ಈ ವಿಷಯದ ಕುರಿತು, ಅಂದ್ರೆ ಈಗ ನೀವು ಅರ್ಜಿ ಸಲ್ಲಿಸಿದಾರಲ್ವಾ, ಈ ಅರ್ಜಿಯ ವಿಷಯದ ಕುರಿತು ಚರ್ಚೆಯನ್ನ ಮಾಡ್ತೀವಿ ಅಂತ ಹೇಳಿ ನವೆಂಬರ್ 13ಕ್ಕ ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಅಲ್ಲಿವರೆಗೂ ಅಂಟಿಲ್ ಎಲ್ಲಾ ನೇಮಕಾತಿಗಳಿಗೂ ಕೂಡ ಮಧ್ಯಂತರ ತಡೆಯನ್ನ ನೀಡಿದ್ದಾರೆ. ಇಷ್ಟು ದಿನ ಅದು ಇದು ಒಳ ಮೀಸಲಾತಿ ಹಂಗ ಹಿಂಗ ಅಂತ ಹೇಳಿ ಇಷ್ಟು ದಿನ ತಾಳ್ಕೊಂತ ಬಂದ್ರು. ಈಗ ಈ ಪ್ರಾಬ್ಲಮ್ ಅನ್ನ ಇಟ್ಕೊಂಡೆ ಮತ್ತೆ ತಾಳ್ತಾ ಹೋಗುವಂತಹ ಸಾಧ್ಯತೆ ಇದೆ. ಈಗ ಆಲ್ರೆಡಿ KEAದವರು 708 ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಕಾಲ್ ಮಾಡಿದ್ರು.
ಎಲ್ಲವೂ ಕೂಡ ಹೋಲ್ಡ್ ಆಗಿರುತ್ತೆ, ಅಂದ್ರೆ ತಡೆಯನ್ನ ನೀಡಿರ್ತಾರೆ. ಅದ್ರ ಜೊತೆಗೆ ಈ ನವೆಂಬರ್ 13ಕ್ಕೆ ವಿಚಾರಣೆ ಬಂದಾದ್ಮೇಲೆ ಮುಗಿದ್ರೆ ಚಲೋ, ಇಲ್ಲ ಮತ್ ಕೋರ್ಟ್ ಹಿಯರಿಂಗ್ ಮುಂದ್ ಹೋಯ್ತು ಅಂತ ಹೇಳಿದ್ರೆ ಅಲ್ಲಿವರೆಗೂ ಮತ್ತೆ ಅದನ್ನ ಏನ್ ಮಾಡ್ತಾರೆ, ಮಧ್ಯಂತರ ತಡೆಯನ್ನ ಮುಂದುವರಿಸ್ತಾರ. ಹಿಂಗ ಅದು ಸಾಲ್ವ್ ಆಗುವವರೆಗೂ ಕೂಡ ಈ ಮಧ್ಯಂತರ ತಡೆಯನ್ನ ತೆಗೆಯುವುದಿಲ್ಲ ಅವರು. ಸೊ ಹಿಂಗ ಮಾಡ್ಕೊಂತ ಹೋದ್ರಂದ್ರೆ ಕರ್ನಾಟಕದ ಸ್ಥಿತಿ, ಅಂದ್ರ ಯುವಕರ ಸ್ಥಿತಿ ಅಥವಾ ಉದ್ಯೋಗ ಆಕಾಂಕ್ಷಿಗಳ ಸ್ಥಿತಿ ಅಧೋಗತಿಗೆ ಹೋಗುವುದು 100% ಗ್ಯಾರಂಟಿ. ಇನ್ನು ಇದೇನಾರ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ರಿ, ಇದು ಕ್ಲಿಯರ್ ಆಯ್ತು, ಎಲ್ಲ ಪ್ರಾಬ್ಲಮ್ ಸಾರ್ಟ್ ಔಟ್ ಆಯ್ತು, ನವೆಂಬರ್ 13ಕ್ಕೆ ಸಾರ್ಟ್ ಔಟ್ ಆಯ್ತು ಅಂದ್ರೆ ಖುಷಿ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ದೊಡ್ಡ ವಿಘ್ನ ಇದೆ. ಏನ್ ಸರ್ ವಿಘ್ನ ಅಂತ ಕೇಳಿದ್ರೆ, ಎಲ್ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನ್ ಹೇಳ್ತಾ ಇದೆ, ಮೀಸಲಾತಿ ಪ್ರಮಾಣ ಎಲ್ಲಾ ಓವರ್ ಆಲ್ ಆಗಿ ಎಲ್ಲಾ ಕಾಸ್ಟ್ಗೆ ಸಂಬಂಧಪಟ್ಟ ಹಾಗೆ, ಅದು SC, ST ಮತ್ತು OBC ಬೇಕಾದಿರ್ಲಿ, ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಎಲ್ಲಾ ಜಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಮೀಸಲಾತಿ ಪ್ರಮಾಣ 50% ಅನ್ನ ಮೀರು ಹಂಗಿಲ್ಲ ಅಂತ ಹೇಳಿ ಕೋರ್ಟ್ ಆರ್ಡರ್ ಇದೆ. ಬಟ್ ಇವಾಗ SC, ST ಮತ್ತು OBCಯ ಮೀಸಲಾತಿಯನ್ನ ಒಟ್ಟುಗೂಡಿಸಿದ್ರೆ ಎಷ್ಟು ಪರ್ಸೆಂಟ್ ಆಗ್ತಾ ಇದೆ? 56% ಮೀಸಲಾತಿ ಆಗಿದೆ. ಹಾಗಿದ್ರೆ ಈ 56% ಮೀಸಲಾತಿ ಇದನ್ನ ಕ್ರಾಸ್ ಮಾಡಿದೆ ಅಂತಾನೆ ಅರ್ಥ. ಕ್ರಾಸ್ ಮಾಡಿದೆ ಅಂದ್ರೆ ಕೋರ್ಟಿನ ಆರ್ಡರ್ ಅನ್ನ ಮೀರಿ ಈ ಮೀಸಲಾತಿಯನ್ನ ಜಾರಿ ಮಾಡಿದ್ದಾರೆ ಅಂತ ಹೇಳಿ ಅರ್ಥ. ಅದಕ್ಕೋಸ್ಕರನೇ ಈ ವಿಚಾರಣೆಯೂ ಕೂಡ ಕೋರ್ಟ್ ಅಲ್ಲಿ ಹೋಗಿದೆ. ನವೆಂಬರ್ ತಿಂಗಳಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ಗೆ ಇದನ್ನ ವಿಚಾರಣೆ ಮಾಡ್ತೀವಿ ಅಂತ ಹೇಳಿ ಕೋರ್ಟ್ ಆರ್ಡರ್ ಮಾಡಿದೆ. ಸೊ ಈ ವಿಚಾರ ಅಥವಾ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೊರಗೆ ಬರುತ್ತೆ ನ್ಯೂಸ್ ಅನ್ನೋದನ್ನ ನೋಡ್ಬೇಕು. ಇನ್ ಕೇಸ್ ಇದು ಏನು ಕಾನೂನಿಗೆ ವಿರುದ್ಧವಾದಂತದ್ದು ಅಂತ ಹೇಳಿ ಇದನ್ನ ಸ್ಟಾಪ್ ಮಾಡ್ಬೇಕು, ಇದ್ರ ಪ್ರಕಾರ ಮಾಡ್ಕೋಬೇಕು ಅಂತ ಏನಾರ ಹೇಳಿದ್ರು ಅಂದ್ರ ದೊಡ್ಡ ಅನಾಹುತ ಅಂತೂ ಗ್ಯಾರಂಟಿ. ಮತ್ತೆ ಇದೆಲ್ಲ ಕ್ಲಿಯರ್ ಆಗಿದ್ರು ಕೂಡ ಈ ಕಾರಣ ಇಟ್ಕೊಂಡೆ ಮತ್ತೆ ಎಲ್ಲಾ ನೇಮಕಾತಿಗಳು ಮುಂದ್ ಹೋಗ್ತಾವು. ಆಮೇಲೆ ರೋಸ್ಟರ್ ಚೇಂಜ್ ಮಾಡ್ಬೇಕಾದಂತ ಅನಿವಾರ್ಯತೆ ಬರ್ತೈತಿ. ಅದ್ರ ಜೊತೆಗೆ ಮತ್ತ ಏನು ಆ ಸಮುದಾಯದವರು, ಈ ಜಾತಿಯವರು, ಆ ಜಾತಿಯವರು, SC, ST, OBCದವರು ಮತ್ತೆ ಕೋರ್ಟಿಗೆ ಹೋಗುವಂತ ಸಾಧ್ಯತೆ ಇರುತ್ತೆ. ನಮಗ ಅನ್ಯಾಯ ಆಯ್ತು, ನಮಗ ಅನ್ಯಾಯ ಆಯ್ತು ಅಂತ ಹೇಳಿ ಕೋರ್ಟಿಗೆ ಹೋಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಆಲ್ರೆಡಿ ಈ ಆಧಾರದ ಮೇಲೆನೆ ಎಲ್ಲಾ ಇಲಾಖೆಗಳಲ್ಲಿ ಒಂದಷ್ಟು ಬಡ್ತಿಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಒಂದಷ್ಟು ನೇಮಕಾತಿಗಳು ಕೂಡ ಈ ಆಧಾರದ ಮೇಲೆ ನಡೀತಾ ಇದೆ. ಈಗೇನ್ ನಾ KA 708 ಪೋಸ್ಟ್ಗಳ ಬಗ್ಗೆ ಹೇಳಿನಲ್ವಾ, ಅದು ಈ ಆಧಾರದ ಮೇಲೆಯೇ ನಡೀತಾ ಇರುವಂತದ್ದು. ಹಾಗಾಗಿ ಈ ಆಧಾರದ ಮೇಲೆ ನಡೀತಾ ಇರ್ತಕ್ಕಂತಹ ಎಲ್ಲಾ ನೇಮಕಾತಿಗಳು ಮತ್ತು ಎಲ್ಲಾ ಬಡ್ತಿಗಳು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನಾರ ನೆಗೆಟಿವ್ ತೀರ್ಪು ಬಂದ್ರೆ, ಇಲ್ಲ 56% ಓಕೆ ಐತಿ ಮಾಡ್ಕೊರಿ ಅಂತ ಹೇಳಿದ್ರಂದ್ರೆ ಅವಾಗ ಏನ್ ತೊಂದ್ರೆ ಇಲ್ಲ. ಬಟ್ ಆಗಲ್ಲ ಅದು. ಯಾಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ತೆಲಂಗಾಣದಲ್ಲಿ 67% ಮೀಸಲಾತಿಯನ್ನ ಒದಗಿಸಿದ್ರು. 50% ಮೀಸಲಾತಿ ಇರ್ಬೇಕು ಅಂತ ಹೇಳಿದ್ರು ಕೂಡ ತೆಲಂಗಾಣ ರಾಜ್ಯದಲ್ಲಿ 67% ಮೀಸಲಾತಿಯನ್ನ ಒದಗಿಸಿದ್ದ ಕಾರಣಕ್ಕಾಗಿ ಅಲ್ಲಿ ಮತ್ತೆ ಕೋರ್ಟಿಗೆ ಹೋಗಿತ್ತು. ಆ ಕೋರ್ಟ್ಗೆ ಹೋದಾಗ ಇದನ್ನ ಕ್ಯಾನ್ಸಲ್ ಮಾಡ್ಬೇಕಾದಂತ ಅನಿವಾರ್ಯತೆ ಬಂದಿತ್ತು. ಹಾಗಾಗಿ ಎಲ್ಲವೂ ಕೂಡ ಬುಡಮೇಲಾದಂತಹ ಪರಿಸ್ಥಿತಿ ಬಂದಿತ್ತಲ್ಲಿ. ಅದೇ ಸ್ಥಿತಿ, ತೆಲಂಗಾಣದ ಸ್ಥಿತಿಯೇ ನಮ್ಮ ಕರ್ನಾಟಕದ ಸ್ಥಿತಿ ಆಗುವಂತಹ ಸಾಧ್ಯತೆ ಇದೆ. 50% ಅನ್ನ ಮೀರಿ 56% ಅನ್ನ ಕೊಟ್ಟಿರುವಂತಹ ಕಾರಣದಿಂದಾಗಿ ಇದೆಲ್ಲವೂ ಕೂಡ ನೆಗೆಟಿವ್ ಥಾಟ್ ಅನ್ನ ಅಥವಾ ನೆಗೆಟಿವ್ ವೇಗೆ ತೆಗೆದುಕೊಂಡು ಹೋಗುವಂತಹ ಸಾಧ್ಯತೆ ಇದೆ. ಸೊ ಎಲ್ಲಾ ರೀತಿಯಿಂದಲೂ ಸ್ವಲ್ಪ ನೋಡಿದಾಗ ಏನ್ ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ, ನಮ್ಮ ಯುವಕರಿದ್ದಾರೆ ಅಂತ ಯುವಕರಿಗೆ ತುಂಬಾ ಅನ್ಯಾಯ ಆಗುವಂತಹ ಸಾಧ್ಯತೆ ಇದೆ. ಒಂದಲ್ಲ ಒಂದು, ಒಂದಲ್ಲ ಒಂದು ವಿಘ್ನಗಳು ಬಂದು ಬಂದು ಒದಗ್ತಾನೆ ಇವೆ. ಸೊ ಇಂತಹ ಎಲ್ಲಾ ವಿಘ್ನಗಳನ್ನ ಪರಿಹಾರಗೊಳಿಸ್ಬೇಕು ಅಂತ ಹೇಳಿದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ನೀಟಾಗಿ ಒಂದು ಏನು ಚರ್ಚೆಯನ್ನ ಮಾಡಿ, ಸಾಧಕ ಬಾಧಕಗಳನ್ನ ತಿಳ್ಕೊಂಡು ಆಮೇಲೆನೆ ಕರೆಕ್ಟ್ ಆದಂತಹ ನಿಯಮಗಳನ್ನ ಮಾಡಿ, ಅಥವಾ ಏನೋ ಒಂದು ಆರ್ಡರ್ನ ಮಾಡ್ಬೇಕಿದ್ರು ಅದನ್ನ ತಿಳ್ಕೊಂಡು ಮಾಡ್ಬೇಕಾಗಿತ್ತು. ಬಟ್ ನಮ್ಮ ನಮ್ಮ ಎಲ್ಲಾ ರಾಜಕಾರಣಿಗಳು ಹಾಗೆ ಇದ್ದಾರೆ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಸುಮ್ಮನೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗುತ್ತೆ. ಸೊ ಔಟ್ಕಮ್ ಏನೇ ಇರಲಿ, ನಿಮ್ಮ ಪ್ರೊಸೆಸ್ ಕಂಟಿನ್ಯೂಸ್ ಆಗಿರಲಿ, ಸ್ಟಡಿಯನ್ನ ಯಾರೂ ನಿಲ್ಲಿಸಬೇಡಿ, ಕಂಟಿನ್ಯೂಸ್ ಆಗಿ ಓದಿ. ಆಮೇಲೆ ಪ್ರಿಪ್ರೇಷನ್ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮಾಹಿತಿಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಪ್ರಿಪ್ರೇಷನ್ ಅನ್ನ ಮಾಡಿ. ಸೊ ಇದಷ್ಟು ಇವತ್ತಿನ ವಿಷಯವಾಗಿತ್ತು. ಹಾಗೆ ಇನ್ನೊಂದು ಕ್ಲಾಸಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.